ಬಂದ ಸಂದರ್ಭದಲ್ಲಿ ಅವರಿಬ್ಬರು ತಾಯಿ ಸೊಸೆ ಮಗ ಅಥವಾ ಅತ್ತೆ ಸೊಸೆ ಮಗ ಮೂವರು ಪ್ರಾಮಾಣಿಕವಾಗಿ ದಿನ ಬೆಳಿಗ್ಗೆ ಎದ್ರೆ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ದೇವರುಗುಡಿ ರಸ್ತೆ ಕೂಡಲೇ ನೀವು ಹಣ ಮಂಜೂರು ಮಾಡಬೇಕು ಪತ್ರ ಬರೆದರು ಸಚಿವರು ಇವರು ಮೊಟ್ಟ ಮೊದಲನೇ ಅಧಿವೇಶನದಾಗ ನಮ್ಮ ಸರ್ಕಾರ ಬಂದ ಮೊಟ್ಟ ಮೊದಲನೇ ಅಧಿವೇಶನದಾಗ ಸಚಿವರಿಗೆ ಒಂದು ಪತ್ರ ಬರೆದರು ನಮಸ್ಕಾರ ವೀಕ್ಷಕರೇ ಎಸ್ಎನ್ ಟಿವಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ನಿಮ್ಮ ಮಂಜುನಾಥುಡಿ ವೀಕ್ಷಕರೇ ನಿನ್ನೆ ಶನಿವಾರದಂದು ಹುಬ್ಬಳ್ಳಿಯ ವಾರ್ಡ್ ನಂಬರ್ ಮೂವತ್ನಾಲ್ಕರ ಗುಡಿಹಾಳ್ ರಸ್ತೆ ವಿದ್ಯುತ್ ಅಲಂಕಾರ ಮೂವತ್ಮೂರು ಕೆವಿ ಟೆನ್ಷನ್ ಕೇಬಲ್ ಅಂಡರ್ ಗ್ರೌಂಡ್ ಒಟ್ಟು ಸುಮಾರು ಹತ್ತು ಕೋಟಿ ಅನುದಾನದ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಶಂಕುಸ್ಥಾಪನೆ ಮಾಡಿದರು ನಂತರ ವಾರ್ಡಿನ ಎಲ್ಲ ಹಿರಿಯರು ಸೇರಿ ಅಭಿನಂದನಾ ಸಮಾವೇಶದಲ್ಲಿ ಸಚಿವರಿಗೆ ಅಭಿನಂದನೆ ಸಲ್ಲಿಸಿ ನೂರು ಅರ್ಹ ಫಲಾನುಭವಿ ಅನುಭವಿಗಳಿಗೆ ಹೊ ಯಂತ್ರಗಳನ್ನು ವಿತರಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಗೌರಿ ಪಾಲಿಕೆಯ ಸದಸ್ಯರಾದ ಶ್ರೀಮತಿ ಮಂಗಳಮ್ಮ ಗೌರಿ ಮಾಜಿ ಸದಸ್ಯರಾದ ಶ್ರೀಮತಿ ದೀಪಾ ಗೌರಿ ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್ ಪಾಲಿಕೆಯ ಆಯುಕ್ತರು ಶ್ರೀ ರುದ್ರೇಶ್ ಗಾಳಿ ಜಿಲ್ಲಾ ಅಧ್ಯಕ್ಷರುಗಳಾದ ಅಲ್ತಾಫ್ ಹಳ್ಳೂರ್ ಅನಿಲ್ ಪಾಟೀಲ್ ಶ್ರೀ ಸಿದ್ದಾರೂಢ ಮಠದ ಟ್ರಸ್ಟ್ ಅಧ್ಯಕ್ಷರು ಚನ್ನಬಸವ ಮುಂಗಾರವಾದಿ ಶ್ರೀ ಮುಸ್ತಾಕ್ ಸುಂಡಿಕೆ ಅಲ್ಲಾಬಕ್ ಶಿರೂರ್ ನಾಗರಾಜ್ ಹೆಗ್ಡ ಬಾಬಾ ಐನ್ಪುರ್ ರವಿ ಗೌಡರ್ ಅಬ್ದುಲ್ ಮುಲ್ಲಾ ಹನುಮಂತ್ ಗೊಲಪ್ನವರ್ ಸಾದಿಕ್ ಮಿಟ್ಟೇಬಾಯಿ ಉಮೇಶ್ ರಾಯಚೂರ್ ದೇವರಾಜ್ ಕಾಮಕರ್ ಅಶ್ಪಕ್ ಪಾಟ್ವಿಗಾರ್ ಖಾಜಾ ಶಿರು ಅಜಾಜ್ ಜಾಗಿರ್ದಾರ್ ಮಹಾಂತೇಶ್ ಅಂಗಡಿ ಮುಬಾರಕ್ ಶಿರ್ಹಟ್ಟಿ ಶಿವು ಉಳ್ಳಾಗಡ್ಡಿ ಇಸ್ಮಾಯಿಲ್ ಹೊಸ್ಮನಿ ಅಬ್ದುಲ್ ಸತ್ತಾರ್ ಪಠಾಣ್ ನೂರಮ್ಮದ್ ಕತೀಬ್ ಇನ್ನಿತರರು ಉಪಸ್ಥಿತರಿದ್ದರು ಹದಿನಾಲ್ಕು ಕೋಟಿ ಹೆಚ್ಚು ವೆಚ್ಚದಲ್ಲಿ ವಾರ್ಡ್ ನಂಬರ್ ಮೂವತ್ತು ನಾಲ್ಕು ವಾರ್ಡ್ ನಂಬರ್ ಮೂವತ್ತು ನಾಲ್ಕನ ಹುಬ್ಳಿ ಧಾರವಾಡ ಕಾರ್ಪೊರೇಷನ್ ಬರ್ತಕ್ಕಂತ ಈ ಒಂದು ಏರಿಯಾದಲ್ಲಿ ಸುಮಾರು ಹದಿನಾಲ್ಕು ಕೋಟಿ ಹೆಚ್ಚು ವೆಚ್ಚದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದ್ರೆ ನನಗೆ ಹೆಮ್ಮೆನೂ ಇದೆ ಯಾಕಂತಂದ್ರೆ ಗ್ರಾಂಟ್ಗಳನ್ನ ತರಬೇಕಂದ್ರೆ ಬಹಳ ಹೋರಾಟ ಮಾಡಬೇಕು ಒಂದು ನಾಲ್ಕು ಜತಿ ಚಪ್ಪಲಿ ತಗೋಬೇಕು ವರ್ಷಕ್ಕೆ ಅಷ್ಟು ತಿರುಗಾಡ್ಬೇಕಾಗತ್ತೆ ಅಷ್ಟೆಲ್ಲ ತಿರುಗಾಡಿ ಪೋಸ್ಟ್ ಪೋಲ್ ಅಂತ ಹೇಳ್ತೀವಿ ಎಲ್ಲ ಕಡೆ ತಿರುಗಾಡಿ ಎಲ್ಲಾ ಸಚಿವರ ಹತ್ರಗಳು ಹೋಗಿ ಶಾಸಕರ ಹತ್ರ ಹೋಗಿ ಸಂಸದ ಹತ್ರ ಹೋಗಿ ಒದ್ದಾಡಿ ಇವತ್ತು ಹದಿನಾಲ್ಕು ಕೋಟಿ ವೆಚ್ಚದ ಇಲ್ಲಿ ಕಾಮಗಾರಿ ಆಗ್ತಿದ್ರೆ ಇವತ್ತು ಮಂಗಳಮ್ಮ ಗೌರಿ ಅವರ ಸುಪುತ್ರ ಆಗಿರತಕ್ಕಂಥ ನಾಗರಾಜ್ ಗೌರಿ ಅವರ ಬಹಳ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭಕ್ಕೆ ಅಲ್ಲಿ ಕೆತ್ತೇನೆ ಇವತ್ತು ನಾಗರಾಜ್ ಗೌರಿ ಅವರು ಹುಟ್ಟು ಹೋರಾಟಗಾರನೇ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಅಲ್ಲಿಂದ ಪ್ರಾರಂಭ ಮಾಡಿ ಯುವ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡು ಇವತ್ತು ಜನರಲ್ ಸೆಕ್ರೆಟರಿವರೆಗೆ ಬೆಳೆದಿದ್ದಾರೆ ಈ ವಾರ್ಡ್ನಲ್ಲಿ ಅವರವ್ರ ತಾಯಿಗೆ ನೀವೆಲ್ಲ ಆಶೀರ್ವಾದ ಮಾಡಿ ಇವತ್ತು ಕಾರ್ಪೊರೇಟರ್ ಮಾಡಿದ್ದೀರಿ ನಮ್ಮ ದೀಪ ಅವರು ದೀಪಾ ಗೌರಿ ಕೂಡ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಈಗ ಜನರಲ್ ಸೆಕ್ರೆಟರಿ ಆಗಿದ್ದಾರೆ ನಮ್ಮ ಪಕ್ಷಕ್ಕೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪಕ್ಷ ಕಟ್ಟದ ಸಂಘಟನೆ ಜೊತೆಗೆ ಜನರ ಪರವಾಗಿ ಸಾಮಾನ್ಯರ ಪರವಾಗಿ ಯಾವುದೇ ಕಷ್ಟ ಬಂದ ಸಂದರ್ಭದಲ್ಲಿ ಅವರಿಬ್ಬರು ತಾಯಿ ಸೊಸೆ ಮಗ ಅಥವಾ ಅತ್ತೆ ಸೊಸೆ ಮಗ ಮೂವರು ಪ್ರಾಮಾಣಿಕವಾಗಿ ದಿನಾ ಬೆಳಗ್ಗೆ ಎದ್ರೆ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ಬಹಳ ಈಸಿ ಏ ರಾಜಕಾರಣ ಅಂತಂದ್ರೆ ಏನು ಜನ ಹೆಂಗ್ ಬೇಕಿದಂಗೆ ಹೋಗ್ತಾರೆ ಬರ್ತಾರೆ ಅಥವಾ ರಾಜಕಾರಣಿಗಳು ಬಹಳ ಸುಲಭವಾಗಿರೋದಿಲ್ಲ ಅದ್ರಾಗ ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಪೊರೇಟರ್ ಆಗ್ಬೇಕಂದ್ರೆ ಮನೆಗೆ ಬರ್ತಾರೆ ಸಂದರ್ಭದಲ್ಲಿ ಜನರ ಜೊತೆ ಸಂಘಟನೆ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವರು ಕಷ್ಟದಲ್ಲಿ ಭಾಗಿಯಾಗಿರ ಜೊತೆಗೆ ಸರ್ಕಾರದ ಗಳನ್ನ ತರದ್ರಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಕಳೆದ ಎರಡು ವರ್ಷ ಮೇಲೆ ಆಯ್ತು ನಮ್ಮ ಎರಡೂವರೆ ವರ್ಷ ಆಗ್ಲಿಕ್ಕೆ ಬಂತಿ ಸರ್ಕಾರ ಬಂದು ಬಹಳಷ್ಟು ನಮಗೆ ಟೀಕೆ ಮಾಡಿದ್ರು ಗ್ಯಾರಂಟಿಗಳು ಕೊಟ್ಟು ಬಿಟ್ರೆ ಸರ್ಕಾರದ ಬೊಕ್ಕಸ್ ಖಾಲಿ ಅಂತ ಹೇಳಿ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬ್ರ ಬಂದು ಭಾಷಣ ಮಾಡಿದ್ದೇ ಮಾಡಿದ್ದು ಭಾಷಣ ಮಾಡಿದ್ದೇ ಮಾಡಿದ್ದು ಕರ್ನಾಟಕ ರಾಜ್ಯದಲ್ಲಿ ಬೊಕ್ಕಸ್ ಖಾಲಿ ಅಂತ ಹೇಳಿ ಬಿಜೆಪಿಯ ನಮ್ಮನ್ನ ಟೀಕೆ ಮಾಡ್ತಾ ಇದ್ರು ಪತ್ರಿಕಾ ಮಾಧ್ಯಮ ಸ್ನೇಹಿತರು ಇಲ್ಲದಿರಿ ಇವತ್ತು ಸನ್ಮಾನ್ಯ ಪ್ರಧಾನ ಮಂತ್ರಿ ಅವರು ಬಿಹಾರ್ ನಲ್ಲಿ ಹೋಗಿ ಏಳುವರೆ ಸಾವಿರ ಕೋಟಿ ಇವತ್ತು ಹೆಣ್ಮಕ್ಳಿಗೆ ಕಾರ್ಯಕ್ರಮ ಇದು ಯಾವ ಧರ್ಮ ಇದು ಇದು ಯಾವ ಧರ್ಮ ನೀವ್ ಕಳೆದ ಹತ್ತು ವರ್ಷದಿಂದ ಗೆ ನಾವು ಒಂದೂವರೆ ಲಕ್ಷ ಕೋಟಿ ಕೊಡ್ತೇನೆ ಅಂತ ಹೇಳಿ ಆಯ್ತು ಹರಾಜಿಗೆ ಹಾಕಿದ್ರು ಬಿಹಾರ್ ನಲ್ಲಿ ಹೋಗಿ ಈ ಅರಾಜಕತೆಯಲ್ಲಿ ಕೂಗ್ತಾರಲ್ಲ ಪುಲಾಬ್ ಕೆತ್ತ ಪೈಸಾ ಚಾಯೆ ಪಚಾಸ್ ಹಜಾರ್ ಚಾಯೆ ಸಾ ಸತ್ತರ ಹಜಾರ್ ಚಾಯೆ ಅಸಿ ಹಸಾರ್ ಚೆ ನಪ್ಪಾಯೆ ಚಾಯಿ ಅಂತ ಹೇಳಿ ಲಾಕ್ ಕರೋರ್ ಬೋಲಿ ಕೊಡ್ತಾ ಹೋದ್ರು ಯಾರು ಮೋದಿ ಸಾಹೇಬಲ್ಲ ಅಭಿವೃದ್ಧಿ ನೀವು ಬಿಹಾರ್ ನಲ್ಲಿ ತಿರ್ಗಾ ಹೋಗಿ ಚುನಾವಣೆ ಬಂದಿದೆ ಹೆಣ್ಮಕ್ಳು ಓಟ್ ಬೇಕಂತ ಹೇಳಿ ಏಳು ಸಾವಿರ ಕೋಟಿ ಏನು ಈ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಕೊಡ್ತಾ ಇದೀರಲ್ಲ ಇದು ಯಾತಕ್ಕಾಗಿ ಕೊಡ್ತಾ ಇದೀರಿ ನೀವು ಸೋದರನ ಭಯಕ್ಕೆ ರಾಹುಲ್ ಗಾಂಧಿ ಅವರು ಪ್ರಾರಂಭ ಮಾಡಿರ್ತಾರೆ ಓಟ್ ಚೋರಿ ಅನ್ನ ಕಾರ್ಯಕ್ರಮವನ್ನ ಮುಚ್ಚಲಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ನೀವು ಮಾಡಿ ಇವತ್ತು ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಇಡೀ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಈ ಜನತೆ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಬಂಧುಗಳ ನಮ್ಮ ಸಹೋದರಿ ಸಹೋದರಿಯರೇ ಹಿರಿಯರೇ ಮಾಧ್ಯಮ ಮಿತ್ರರೇ ಇವತ್ತು ಇದೊಂದು ಐತಿಹಾಸಿಕ ದಿನ ಅನ್ಬೋದು ನಾವು ಏನು ಇದು ದೇವರಗುಡಾಳ ರಸ್ತೆ ಎಂ ಡಿ ಆರ್ ರಸ್ತೆ ನಾವೇನು ಕರಿತೀವಿ ಮೇಜರ್ ಡಿಸ್ಟಿಕ್ ರೋಡ್ ಇದು ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟಂತ ಈ ರಸ್ತೆ ಇಲ್ಲಿಂದ ದೇವರ ಗುಡ್ಯಾಳ ಅಂತ ಏನು ಹಳ್ಳಿ ಇದೆ ಅದು ಕನೆಕ್ಟ್ ಆಗುವಂತ ಈ ರಸ್ತೆ ಈ ರಸ್ತೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಬಹಳ ದಿವಸದಿಂದ ಇಷ್ಟು ದೊಡ್ಡ ಅನುದಾನ ನಾವು ಮಹಾನಗರ ಪಾಲಿಕೆ ಕೆಲಸ ಮಾಡಕ್ ಬಹಳ ಕಷ್ಟ ಆಗ್ತಿತ್ತು ಏನ್ ಸುಮಾರು ನಮ್ ದೇವರ ಗುಡಾಳ ಬ್ರಿಡ್ಜ್ ಅವ್ರಿಗೂ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ನಮ್ದೇನು ಕಾರವ ರಸ್ತೆಯಿಂದ ದೇವ್ರ ಗುಡಾಳವರೆಗೂ ಸುಮಾರು ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಇದೆ ರಸ್ತೆ ಇದೆ ಈ ರಸ್ತೆಗೆ ಬಹಳ ದಿವಸದಿಂದ ನಾವು ಅನುದಾನಕ್ಕೆ ನಾವು ಹಿಂದೂ ಕೂಡ ಹಿಂದೆ ನಮ್ಮ ಹಿಂದಿನ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಇದ್ದಾಗೂ ಪ್ರಯತ್ನ ಮಾಡಿದ್ವಿ ಅವಾಗ ನಮ್ಗೆ ರೋಡ್ ಶೋಲ್ಡರ್ ಕೊಟ್ಟಿದ್ರು ಅವಾಗ ಸಿದ್ದರಾಮಯ್ಯ ಸಾಹೇಬ್ರು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಸರ್ಕಾರ ಇದ್ದಾಗ ತಮ್ಗೆಲ್ಲ ಗೊತ್ತಿದ್ವಿ ಬರೀ ಡಾಂಬರ್ ರಸ್ತೆ ಇತ್ತು ಅವಾಗ ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷ ಈಗ ನಮಗೆ ವೈಟ್ನಿಂಗ್ ಮಾಡ್ಲಿಕ್ಕೆ ಅವಾಗ ಅಪೆಂಡಿಕ್ಸ್ ಒಳಗೆ ಕೊಟ್ಟಿದ್ರು ಅದಾದ್ಮೇಲೆ ಏನು ಕಾರವಾರ ರಸ್ತೆ ಸ್ಟಾರ್ಟ್ ಆಯ್ತು ಕಾರವಾರ ರಸ್ತೆ ಕೆಲಸ ಅಂಚಿಡ್ಗಿರಿವರ್ಗೇನು ಕೆಲಸ ಸ್ಟಾರ್ಟ್ ಆಯಿತು ಅವಾಗಿದ್ ಒಳಗಿಂದ ರೋಡ್ ನಮ್ದು ಗಿರಿ ನಮ್ ಗಂಗ್ಯಾಳ ಮೇಲೆ ಹಾಸಿಗೆ ಹಾಕಿದ ಒಳಗಿಂದ ರೋಡ್ ಕೊಟ್ಬಿಟ್ರು ರಸ್ತೆ ಪೂರ್ತಿ ಹದಗೆಟ್ಟು ಹೋಗ್ಬಿಡ್ತು ಏನ್ ನಮ್ದು ಇಲ್ಲಿಂದ ಗಂಗ್ಯಾಳಕ್ಕೆ ಏನ್ ಹೋಗ್ತೇವೆ ಈ ರಸ್ತೆ ಬಹಳ ಕೆಟ್ಟ ಹೋಗ್ಬಿಟ್ಟಿತ್ತು ಬಹಳಷ್ಟು ತೊಂದರೆ ಅನ್ನಿಸ್ತಾ ಇತ್ತು ನಮಗೆ ಸುತ್ತಮುತ್ತ ಜನ ಪ್ರತಿನಿತ್ಯ ಧೂಳು ಎಲ್ಲ ಮಾಡ್ತಿದ್ವಿ ಅವಾಗ ತಾತ್ಪುರ್ತಿಕವಾಗಿರ್ಲಿ ಅಂತ ಡಾಂಬರ್ ಕೆಲಸ ಮಾಡುವಂತ ಕೆಲಸ ಮಾಡಿದ್ವಿ ಅವತ್ತು ಕೂಡ ನಮ್ಮ ನಾಯಕರಾದಂತಹ ಸಚಿವರಾದಂತಹ ಸಂತೋಷ್ ಲಾಡ್ ಸಾಹೇಬ್ರೆ ಉದ್ಘಾಟನೆ ಮಾಡಿ ಹೋಗಿದ್ರು ಇವತ್ತು ತಮಗೆಲ್ಲ ವಿಶೇಷವಾಗಿ ಹೇಳ್ತೇನೆ ಏನ್ ನಮ್ಮ ಸರ್ಕಾರ ಬಂತು ಸರ್ಕಾರ ಬಂದು ಒಂದನೇ ಅಧಿವೇಶನ ನಡೆದೈತಿ ನಾನು ಬಹಳಷ್ಟು ಇಂಪಾರ್ಟೆಂಟ್ ಐತಿ ನಾನು ಸಾಹೇಬರು ಪದೇ ಪದೇ ಹೇಳ್ಕೊಂತಿದ್ದೆ ಅಧಿವೇಶನ ನಡೆದೈತಿ ನಾನು ಅಲ್ಲಿದ್ದಂತ ನಮ್ಮ ಅಲ್ಲಿ ಅಲಿಗೊರಕೊಳ್ಳೋರ್ ಹೇಳಿದೆ ನನ್ ಬಹಳ ಇಂಪಾರ್ಟೆಂಟ್ ಐತಿ ನಂಗೆ ಲೆಟರ್ ಬೇಕು ಸಚಿವರು ಲೆಟರ್ ಬೇಕು ಮಾನ್ಯ ಜಾರಕಿಹೊಳಿ ಸಾಹೇಬ್ರಿಗೆ ತಾವೊಂದು ಪತ್ರ ಕೊಡಬೇಕು ಅದು ಪತ್ರ ಕೊಟ್ರೆ ನಾನು ಫಾಲೋಅಪ್ ಮಾಡಿ ದುಡ್ಡು ತಗೊತೀನಿ ಸಾಹೇಬ್ರ ಕಡೆ ಹೇಳಿ ಅಂತ ಹೇಳಿದೆ ಕೂಡ್ಲೇ ಸಾಹೇಬ್ರ ಅಧಿವೇಶನದ ಒಳಗೆ ಇದುಕೊಂಡು ಅಧಿವೇಶನ್ದ ಒಳಗೆ ಹಿಡ್ಕೊಂಡು ಈ ನಮ್ ದೇವರಗುಡಿ ರಸ್ತೆ ಕೂಡ್ಲೆ ನೀವು ಹಣ ಮಂಜೂರು ಮಾಡಬೇಕು ಅಂತ ಪತ್ರ ಬರೆದ್ರು ಸಚಿವರು ಇವರು ಮೊಟ್ಟ ಮೊದಲನೇ ಅಧಿವೇಶನದಾಗ ನಮ್ ಸರ್ಕಾರ ಬಂದ ಮೊಟ್ಟ ಮೊದಲನೇ ಅಧಿವೇಶನದಾಗ ಸಚಿವರಿಗೆ ಒಂದು ಪತ್ರ ಬರೆದ್ರು ವಿಧಾನಸೌಧದಲ್ಲೇ ಕುತ್ಕೊಂಡು ಸೈನ್ ಮಾಡಿ ಅಲ್ಲಿ ಅವ್ರ ಅಂತ ಅವ್ರು ತೊಗೊಂಬಂದ್ ನನ್ಕಾಯ್ ಕೊಟ್ರು ಆ ಪತ್ರ ಕೊಟ್ಟ ಮೇಲೆ ಪ್ರತಿನಿತ್ಯ ನಾವು ಸರ್ಕಾರದಾಗ ಅವಾಗ ದುಡ್ಡು ಹೊಂದಿಸ್ತಾ ಇದ್ರು ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಅನುಕೂಲ ಆಗಲಿಲ್ಲ ಮತ್ತು ಪದೇ ಪದೇ ನಾವು ಮಂತ್ರಿಗಳ ಕಡೆ ಹೋದೆ ಮಂತ್ರಿಗಳ ಕಡೆ ಹೋಗಿ ಸಚಿವರಾದಂತಹ ಸತೀಶ್ ಜಾರಕೊಳಿ ಸಾಹೇಬರು ಒಮ್ಮೆ ಏನ್ ಶಿಗ್ಗಾಂ ಎಲೆಕ್ಷನ್ ಬಂತು ಆ ಸಂದರ್ಭದಲ್ಲಿ ಈ ರಸ್ತೆ ವಿಸಿಟ್ ಮಾಡಿದ್ರು ಬಂದು ಬಂದ್ ನೋಡಿದ್ಮೇಲೆ ಇಲ್ಲ ಇದು ಬಹಳ ಸೂಕ್ ಐತಿ ಇಲ್ಲಿರುವಂತಹ ಅಲ್ಪಸಂಖ್ಯಾತರು ಇಲ್ಲಿರುವಂತ ಬಡವರು ಇಲ್ಲಿರುವಂತಹ ಸಾಮಾನ್ಯ ವರ್ಗದ ಜನರು ಬಹಳಷ್ಟು ತೊಂದರೆ ಅನುಭವಿಸ್ತಾ ಅವ್ರು ಮನಗಂಡ್ರು ಅವತ್ತ ನಮ್ಮ ಇಲ್ಲಿ ಅಲ್ತಾ ಬಡವರು ಅವ್ರ ಮನೆಗೂ ಬಂದಿದ್ರು ಅವರು ಬೀಗರು ಮನೆಗೆ ಬಂದಿದ್ರು ಅವತ್ತು ಕೂಡ ಇದನ್ನ ಪ್ರಸ್ತಾಪ ಮಾಡಿದ್ವಿ ನಾವು ಏನ್ ಸಾಹೇಬರು ಸ್ವತಃ ಇಲ್ಲಿ ಬಂದು ಇಲ್ಲಿ ನೋಡ್ಕೊಂಡು ಹೋದ್ರು ಅದಾದ್ಮೇಲೆ ಕೂಡ್ಲೇ ಐದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಈ ನಮ್ಗೆ ಅನುದಾನ ಮಂಜೂರು ಮಾಡುವಂತ ಕೆಲಸ ಮಾಡಿದ್ರು ದೊಡ್ಡ ಚಪ್ಪಾಳೆ ಸದೀಶ ಹಾಕಿಕೊಳ್ಳೋದು ನಮ್ಗೆ ವೇದಿಕೆ ಇಲ್ಲ ಅವರು ಇಲ್ಲ ಅಂದ್ರೂ ಕೂಡ ಅವರಿಗೆ ನಾವು ನೆನೆಸ್ಕೊಳ್ಳುವಂತ ಕೆಲಸ ಮಾಡಬೇಕು ಈ ಸಮಸ್ಯೆ ನೋಡಿ ಇಲ್ಲೇನು ನಾವು ಸುಮಾರು ಮೂವತ್ತು ವರ್ಷದಿಂದ ಒಂದೇ ಪಕ್ಷದ ಶಾಸಕರು ಒಂದೇ ಕುಟುಂಬದ ಶಾಸಕರಿದ್ರು ಕೂಡ ನಮ್ಗೆ ಈ ಇಲ್ಲೇ ನಾವು ಅಂತ ದೊಡ್ಡ ಅನುದಾನ ತಗೊಂಡ ಆಗಿದ್ದಿಲ್ಲ ಸುಮಾರು ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ರು ಕೂಡ ನಾವಿಲ್ಲಿ ದುಡ್ಡು ತೊಗೊಂಡ ಕಷ್ಟ ಆಗಿತ್ತು ಸತತವಾಗಿ ಭಾಗದ ಸಂಸದರು ಪ್ರಹ್ಲಾದ್ ಜೋಶಿ ಸಾಹೇಬರು ಮತ್ತೆ ಇಲ್ಲೇನು ಅರವಿಂದ್ ಬಲ್ಲಾಸಾಯಿ ಅವ್ರಿಗೆ ಬಹಳಷ್ಟು ನಾವ್ ವಿನಂತಿ ಮಾಡಿದ್ರು ಕೂಡ ಈ ರಸ್ತೆಗೆ ನಮ್ಗೆ ಕ್ಯಾರಿ ಅಂದಿದ್ದಿಲ್ಲ ಅವರು ನಮ್ಮ ಸರ್ಕಾರ ಬಂದ್ಕೊಂಡ್ರೆ ಕೂಡಲೇ ಐದು ಕೋಟಿ ಎಪ್ಪತ್ತೆಂಟು ಲಕ್ಷ ಅದಕ್ಕೆ ಮಂಜೂರು ಮಾಡ್ಕೊಟಾರ ಅವ್ರಿಗೆ ನಾವು ಯಾವತ್ತು ಅಭಿನಂದನೆ ಸಲ್ಲಿಸೋಕೆ ಬಯಸ್ತೀವಿ ಅದ್ರ ಜೊತೆಗೆ ಏನು ನಮ್ಮ ಮಸ್ಜಿದ್ ಮೇಲೆ ಇಲ್ಲಿಂದ ನಾವೇನು ಪೆಂಡಾಲ್ ಕುಂತೀವಿ ಮೇಲ್ಗಡೆನೂ ಒಂದು ದೊಡ್ಡ ಹೈ ಟೆನ್ಷನ್ ಹೋಗಿದೆ ಈ ಸುಮಾರು ನಮ್ಮ ಬ್ರಿಡ್ಜ್ ಲಿಂದ ಕೆ ಬಿ ಗ್ರೀಡ್ ಲಿಂದ ಬಂದು ನಮ್ಮ ಮಸ್ಜಿದ್ ಮೇಲೆ ಹಾಸ್ಕೊಂಡು ಸುಮಾರು ಐದ್ನೂರು ಮನೆಗಳ ಮೇಲೆ ಇದು ಹೈ ಟೆನ್ಷನ್ ವೈರ್ ಅಂತ ತರ್ಟಿ ತ್ರೀ ಗು ಹೈ ಟೆನ್ಶನ್ ವೈರ್ ಹೋಗೈತಿ ಅದರಿಂದ ಸುಮಾರು ನಾವ್ ಇಲ್ಲೆಲ್ಲ ತೊಂದರೆ ನೋಡ್ಬಿಟ್ಟೆ ಸಾವು ನೋವುಗಳು ನೋಡೀವಿ ಕೈ ಕೊಳ್ಕೊಂಡಿದ್ ನೋಡೀವಿ ಮಸ್ಜಿದ್ ಮೇಲೆ ಲೈಟ್ ಹಾಕುವ ಮೇಲಿಂದ ಬಿದ್ದಿದ್ ಅಂತ ನೋಡೀವಿ ಅನೇಕರು ಮನೆಗಳು ಕಟ್ಟಕಾಗಿಲ್ಲ ಮ್ಯಾಲದಲ್ಲಿ ಮ್ಯಾಲಿನ ಫ್ಲೋರ್ ಮನಿನ ಕಟ್ಟಿಲ್ಲ ತಾವೆಲ್ಲ ಬಹಳಷ್ಟು ತೊಂದರೆ ತಾವೆಲ್ಲ ಅನುಭವಿಸಿದ್ರಿ ಇವೇ ಇದೆಲ್ಲ ಸಮಸ್ಯೆ ನಾನು ಮಾನ್ಯ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರಿಗೆ ಹೋಗಿ ಹೇಳಿದೆ ಸರ್ ಹಿಂಗಾಗೈತಿ ಮತ್ ಅವತ್ತು ಈದ್ ಮೇಲೆ ದಿವಸ ಒಂದ್ ದಿವಸ ಲೈಟ್ ಹಾಕ್ತಾ ಇದ್ರು ಅದ್ರ ಜಗ್ಗಿ ಬಹಳಷ್ಟು ಪುಣ್ಯ ಅಂದ್ರೆ ಮಸ್ಜಿದ್ ಮ್ಯಾಲಿಂದ ಕೆಳಗೆ ಬೀಳಲಿಲ್ಲ ಅವ್ರು ಮಸ್ಜಿದ್ ಒಳಗಡೆನೆ ಬಿದ್ದು ತೊಂದರೆ ಆಗುವಂತ ಕೆಲಸ ಕೂಡ್ಲೆನಾ ಸಾಬರ್ಗಡೆ ಹೋದೆ ಸರ್ ಹೆಂಗ ಇನ್ ತೊಂದರೆ ಆಗೈತಿ ಅಂತ ಹೇಳಿಕೊಳ್ಳೆ ಅವಾಗಿದ್ದಂತ ಹೆಸ್ಕಾಂ ಎಂ ಡಿ ಅವರು ಅವಾಗ ಇದು ಎಸ್ಟಿಮೇಟ್ ಮಾಡಿದ್ರು ಅದ್ರ ಪ್ರಕಾರ ಸುಮಾರು ಒಂದು ಕೋಟಿ ಅರ್ವತ್ತು ಲಕ್ಷ ನಮಗೆ ಬೇಕಾಗಿತ್ತು ಏನು ಎಸ್ಕಾಂ ಎಂ ಡಿ ನಮ್ಮ ಮೊಹಮ್ಮದ್ ಅವ್ರು ಇದ್ರು ರೋಷನ್ ಅವರು ರೋಷನ್ ಅಂತ ಎಂ ಡಿ ಇದ್ರು ಅವರಿಗೆ ಕೂಡ್ಲೇ ಅವರು ಹೇಳಿದ ಕೂಡಲೇನಾ ಅವ್ರು ಒಂದೇ ದಿವಸಕ್ಕ ನಮ್ಮ ಮಸ್ಜಿದಿಂದ ಏನ್ ನಮ್ಮ ಆಫೀಸ್ ಇದೆ ಇಲ್ಲಿಂದ ಅದನ್ನ ಕೇಬಲ್ ಬಿಡುವಾಗ ಟೆಂಡರ್ ಕೂಡ ಮಾಡಿದ್ರು ಸುಮಾರು ಒಂದ್ ಎಂಟು ಹತ್ತು ಲಕ್ಷ ಟೆಂಡರ್ ಕೂಡ ಮಾಡಿ ಏನು ನಮ್ಮ ಆಫೀಸ್ ಕಡೆ ಇಲ್ಲಿ ಹಾಕಿ ಮಸ್ಜಿದ್ ಮೇಲೆ ತೆಗದ್ ಬಿಡೋನು ಅನ್ನೋಂಗ್ ಮಾಡಿದ್ರು ಆಮೇಲೆ ಮಾನ್ಯ ಸಚಿವರವರು ಕರೆದು ಮಸ್ಜಿದ್ ಮೇಲೆ ಅಷ್ಟೇ ಅಲ್ಲ ಪೂರ್ತಿ ಅಲ್ಲಿ ಜನರ ಸಮಸ್ಯೆ ಬಗೆಹರಿಬೇಕು ಪೂರ್ತಿ ಎಲ್ಲಾ ಮನೆ ಮೇಲಿಂದ ಅದನ್ನ ಬಗೆ ತೆಗಿಬೇಕಂತ ಕೂಡ್ಲೇ ಅವರು ಆದೇಶ ಮಾಡಿದ್ರು ಅವತ್ತಿದ್ದಂತ ರೋಶನ್ ಅವರು ಕೂಡಲೇ ನಮ್ಗ ಅದಕ್ಕೆ ಎಂಬತ್ತು ಲಕ್ಷ ಅವರು ಮಹಾನಗರ ಪಾಲಿಕೆ ಆಯುಕ್ತರ ಅವತ್ತಿದ್ದಂತ ನಮ್ಮ ಈಶ್ವರ್ ಹುಳಾಗಡ್ಡಿ ಸಾಹೇಬ್ರು ಕೂಡಲೇ ಅದಕ್ಕೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ನಮ್ಗೆ ಕೊಟ್ಟು ಈಗ ನಮ್ಗೆ ಐದ್ನೂರು ಜನರ ಬಡವರ ಮನೆ ಮೇಲೆ ಲೈನ್ ಹೋದಂತ ಈ ಲೈನ್ ತಗಸಿ ಬಡವರಿಗೆ ಅನುಕೂಲ ಮಾಡುವಂತ ಕೆಲಸ ಮಾಡಿದ್ರು ಅದಕ್ಕೂ ಕೂಡ ನಾವು ಅವರಿಗೆ ಚಿರಋಣ ಆಗಿದ್ದೇನೆ ಅಂತ ಈ ಸಂದರ್ಭ ಅದೇ ರೀತಿ ನಮ್ದೇನಿ ದೇವ್ರು ರಸ್ತೆ ಮುಂಚೆ ನಮ್ಗ ಮನೆಗಳು ಬಹಳ ಕಡಿಮೆ ಇದ್ವಿ ದೇವ್ರ ಗುಡಾಳ ರಸ್ತೆದಾಗ ಮನೆಗಳು ಬಹಳಷ್ಟು ಕಡಿಮೆ ಇದ್ವು ಈಗ ಸುಮಾರು ದೇವ್ ಗುಡಾಳ್ ಸುಮಾರು ಆರು ಸಾವಿರ ಮನೆಗಳ್ ಬರೇ ದೇವ್ರ ಗುಡ್ಯಾಡ್ ರಸ್ತೆದಾಗ ಆರು ಸಾವಿರ ಮನೆಗಳ ಚಂಬರ್ ಲೈನ್ ನಾವು ಮುಂಚೆ ಬರೋ ಆರು ಇಂಚಿನ ಲೈನ್ ನಲ್ಲಿ ಅದರಲ್ಲಿ ನಡೆದಿತ್ತು ಸಿಮೆಂಟ್ ಪೈಪ್ಲೈನ್ ಬೇಕಾಗಿತ್ತು ನಮ್ಗೆ ಏನು ಆನಂದ್ ನಗರ್ ಮುಖ್ಯ ರಸ್ತೆಯಲ್ಲಿ ಇಟ್ಕೊಂಡು ನಮ್ದೇನು ದೇವರ ಬ್ರಿಡ್ಜ್ ಇದೆ ಕೆಳಗಡೆ ಅಲ್ಲಿವರೆಗೂ ಕೆಲಸ ಮಾಡೋದು ತೊಂದರೆ ಆಗ್ಲಾರ್ದಂಗ ನೋಡ್ಕೋಬೇಕಂತಂದ್ರೆ ನಾವು ಒಂದು ಸಿಮೆಂಟ್ ಒಂದು ಒಳ್ಳೆ ಒಂದೂವರೆ ಫುಟ್ ಇನ್ ಪೈಪ್ಲೈನ್ ನಾವು ಅಳವಡಿಸಿ ಪೂರ್ತಿ ಜನ ಸುಮಾರು ಐವತ್ತು ವರ್ಷ ಸಮಸ್ಯೆ ಆಗ್ಲಾರ್ದಂಗ ಹಿಂಗೆ ತೊಂದ್ರೆ ಬಗೆಹರಿಸಬೇಕು ಅಂತ ನಾವು ಮೇಲೆ ಕೂಡಲೇ ಅವಾಗಿದ್ದಂತ ಅವಾಗಿದ್ದಂತ ಮಹ ಮಹಾನಗರ ಆಯುಕ್ತರು ನಮ್ಮ ಈಶ್ವರ ಉಳ್ಳಾಗಡ್ಡಿ ಸಾಹೇಬ್ರಿಗೆ ಸಾಮಾನ್ಯ ಸಂತೋಷ್ ಲಾಡ್ ಹೇಳಿದ್ರು ಅದಕ್ಕೂ ಕೂಡ ಒಂದೂವರೆ ಕೋಟಿ ರೂಪಾಯಿ ನಮ್ಗೆ ಯು ಜಿ ಡಿ ಹಾಕಕ್ಕೆ ಒಳಚೇರಿಯಲ್ಲಿ ಕೆಲಸ ಮಾಡ ಕೊಟ್ಟರು ಅವ್ರಿಗೂ ಕೂಡ ಧನ್ಯವಾದ ಸಲಸಾ ಸಂದರ್ಭದಾಗ ಆಗುತ್ತೇನೆ ಅನೇಕ ಅನುದಾನಗಳು ಇವತ್ತು ಸುಮಾರು ನಾವು ಹತ್ತು ಕೋಟಿ ರೂಪಾಯಿ ಬುದ್ದಿ ಪೂಜಾ ನಾವು ಕಾರ್ಯಕ್ರಮ ಮಾಡಿಕೊಂಡೇವೆ ಇದಕ್ಕೆಲ್ಲ ಬಹಳಷ್ಟು ನಮ್ಮ ಅಧಿಕಾರಿಗಳು ಸಹಾಯ ಮಾಡ್ಯಾರ ಸಹಕಾರ ಮಾಡ್ಯಾರ ಇಲ್ಲಿ ಏನು ಸಮಸ್ಯೆಗಳ ಅರಕೊಂಡರ ಇದ್ರ ಜೊತೆಗೆ ತಮಗೆಲ್ಲ ಗೊತ್ತಿಲ್ಲ ಏನು ಎಂ ಜಿ ಅನ್ವಯ ಅಂತ ಒಂದು ಗ್ರಾಂಟ್ ಇದೆ ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆ ಅಂತ ಒಂದು ಗ್ರಾಂಟ್ ಇದೆ ಅದು ರಾಜ್ಯ ಸರ್ಕಾರದ್ದು ರಾಜ್ಯ ಸರ್ಕಾರದಿಂದ ಅಲೋಕೇಶನ್ ಮಾಡಿರ್ತಾರ ಅದನ್ನ ಕೊಡುವು ಕೂಡ ಮಾನ್ಯ ಸಚಿವರಿಗೆ ನಾನು ಒಂದು ಪತ್ರ ಕೊಟ್ಟೆ ನಮ್ದೇನು ಗುಡಿಯಾಳ್ ರೋಡ್ ಇದೆ ನಮ್ಗೆ ಇಲ್ಲ ಪ್ರತಿನಿತ್ಯನ ಸಚಿವರ ಕಡೆ ಹೋಗೋದು ನಮ್ಗೆ ಬೇರೆ ದಾರಿನೇ ಇಲ್ಲ ಶಾಸಕರ ಕಡೆ ಹೋದ್ರೆ ದುಡ್ಡ ಕೊಡ ಇಂಗಿಲ್ಲ ನಮ್ಗ ಇಲ್ಲ ಅವ್ರು ಒಂದು ಯಾವುದು ತಮ್ಗೆಲ್ಲ ಗೊತ್ತಿದ್ದಂಗೆ ಒಂದು ಒಂದು ಹಿಡೀ ಕಡಿ ಕೂಡ ತಂದು ಹಾಕುವಂತ ಕೆಲಸ ಅವ್ರು ಮಾಡಿಲ್ಲ ನಾವು ಹೋಗೋದು ಮತ್ತು ಶಾಸಕರ ಸಚಿವರ ಕಡೆನೇ ಹೋದೆ ಆ ಸಚಿವರು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆದಾಗ ನಮ್ಗೆ ಮೂರು ಕೋಟಿ ರೂಪಾಯಿ ಅನುದಾನ ಗುಡಿಯಾಳ ರೋಡ್ ಇಂದ ಸಿದ್ದಾರ್ಥ ಮಟ್ಟ ಕೂಡ ಒಳ್ಳೆ ರಸ್ತೆ ಅದಾಗ್ಲೇ ಟೆಂಡರ್ ಹಂತದಲ್ಲಿ ಕೂಡ ಇದೆ ಸುಮಾರು ಮೂರು ಕೋಟಿ ರೂಪಾಯಿ ಅದನ್ನು ಕೂಡ ನಮ್ಮ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರ್ ಕೊಟ್ಟಾರ ಅವ್ರಿಗೆ ಅಭಿನಂದನೆ ಸಲ್ಸಾಕ ಈ ಸಂದರ್ಭದಾಗ ಬಯಸ್ತೇನೆ ಅದೇ ರೀತಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ನಮ್ಮ ಸಿದ್ಧಾರೂಢ ನಗರ ಮತ್ತು ಮೇದಾರ್ ನಗರ ಮೇದಾರ್ ಪೌಟ್ ಅಂತ ಏನೈತಿರುವಂತ ಎಸ್ ಟಿ ಸಮಾಜದ ಜನ ಹೆಚ್ಚಿಗೆ ಅಂತಂದು ಅಲ್ಲಿ ಎಸ್ ಟಿ ನಮ್ದೇನು ಪರಿಶಿಷ್ಟ ಪಂಗಡದ ಜನರಿಗೆ ಮೀಸಲಿಟ್ಟಿದ್ರು ಅದೇ ಎಂ ಜಿ ಎನ್ ಗ್ರಾಂಟ್ನಾಗ ಆ ಗ್ರಾಂಟ್ ಅಲ್ಲಿ ಕೂಡ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಸಂತೋಷ್ ಲಾಡ್ ಸಾಹೇಬರ್ ಕೊಟ್ಟ ಕೊಡ್ಸಾರ ಅದಕ್ಕೂ ಕೂಡ ನಾವು ಅವ್ರಿಗೆ ಧನ್ಯವಾದ ಬಯಸ್ತೇನೆ ನಾವು ಇವತ್ತು ಅನೇಕ ಕಾಮಗಾರಿಗಳೇನು ಇದನ್ನೆಲ್ಲ ನಮ್ ಮುಂದೆ ಹೇಳುದು ಇಂತ ಹೇಳದೇ ಅನೇಕ ಕೆಲಸನ ನಮ್ಮ ಮಾನ್ಯ ಸಚಿವರು ಮಾಡಾರ ಇವತ್ತೆಲ್ಲ ಇಂದು ಕೂಡ ನಮ್ದೇನು ಎರಡ್ ಸಾವಿರದ ಹದ್ಮೂರಾಗ ತಾವೆಲ್ಲ ಏನ್ ಎರಡ್ ಸಾವಿರದ ಹದ್ಮೂರ ಮಹಾನಗರ ಪಾಲಿಕೆ ಎಲೆಕ್ಷನ್ ಆಯ್ತು ಆ ಸಂದರ್ಭದಲ್ಲಿ ತಾವೆಲ್ಲ ಇಲ್ಲೆಲ್ಲ ಏನ್ ಪರಿಸ್ಥಿತಿ ಇತ್ತು ಈ ನಮ್ಮ ಇಡೀ ವಾರ್ಡ್ ನಂಬರ್ ಥರ್ಟಿ ನೈನ್ ಅಂತ ಏನ್ ಮಾಡೋದ್ರಿಂದ ದೇವರಗುಡ ಕುಷ್ಠರೋಗ ದವಾಖಾನುವರೆಗೆ ನಮ್ ಏನು ವಾರ್ಡ್ ಇತ್ತು ನಮ್ಮ ಅರ್ಧ ವಾರ್ಡ್ಗೆ ಕುಡಿಯುವರೆ ಇದ್ದಿದ್ದಲ್ಲ ಟ್ಯಾಂಕರ್ ಗಳ ಮೂಲಕ ಎಲ್ಲಾರು ನೀರು ಒಂದು ಒಂದ್ ಅರವತ್ತು ಗಾಡಿ ಕೊಟ್ಟು ನೀರು ತುಂಬಿಸುವಂತ ಕೆಲಸ ಮಾಡ್ತಿದ್ರು ಅವತ್ತಿಂದ ಇವತ್ತಿನವರೆಗೂ ನಮ್ಮ ವಾರ್ಡ್ ನಂಬರ್ ಈಗ ಒಂಬತ್ತಿತ್ತು ಇದರಲ್ಲಿ ಏನಾದ್ರೆ ಕೆಲಸ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು ಕೊಟ್ಟಂತ ಅಧಿಕಾರ ಅಂತ ಈ ಸಂದರ್ಭದಾಗ ಘಟಾ ಘೋಷ್ ಹೇಳಕ್ ಬಯಸ್ತೇನೆ ಅನೇಕ ಅನುದಾನಗಳನ್ನ ನಮ್ಮ ಸರ್ಕಾರದವರು ಈ ಭಾಗ ಕೊಟ್ಟಾರ ಇಲ್ಲೇನು ಏನ್ ಸಚಿವರು ನಮ್ಮ ಹಿಂದಿದ ಶಾಸಕರುಗಳು ನಾವು ಅವ್ರಿಗೆ ಅವ್ರ್ ಅವ್ರು ಕೊಡೋದು ಬೇಡ ಅವ್ರು ದುಡ್ಡು ಕೊಡೋದು ಬೇಡ ನಮ್ಮ ಸರ್ಕಾರದವ್ರು ಕೊಟ್ಟಂತ ಅನುದಾನ ಚೆನ್ನಾಗಿ ಕೆಲಸ ಮಾಡಕ್ ಬಿಟ್ಟು ಸಾಗೈತಿ ವಿಧಾನಸೌಧದೊಳಗೆ ಪ್ರಶ್ನೆ ಮಾಡಿದಂತ ವಿಚಾರ ವಿಧಾನಸೌಧಕ್ಕೆ ಹೋಗಿ ಈ ಗುಡಿಯ ರಸ್ತೆಗೆ ದುಡ್ಡು ಬೇಡ ಬೇರೆ ಕಡೆ ಕೊಡ್ರಿ ಅಂತ ನಮ್ಮ ಸಚಿವರಿಗೆ ಸಂತ ನಮ್ಮ ಇವರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಪತ್ರ ಕೊಟ್ಟರು ಅನೇಕ ಅಧಿಕಾರಿಗಳಿಗೆ ತೊಂದರೆ ಕೊಡುವಂತ ಕೆಲಸ ಶಾಸಕರು ಮಾಡಿದ್ರಲ್ಲಿದ್ದಂತ ನಮ್ಮ ಇವರು ಏನು ಅರವಿಂದ್ ಬೆಲ್ಲ ಸಾಹೇಬ್ರು ಬಹಳಷ್ಟು ತೊಂದರೆ ಕೊಡುವಂತ ಕೆಲಸ ಮಾಡಿದ್ರು ಕೂಡ ಸಚಿವರು ಇಲ್ಲೇನು ಸಮಸ್ಯೆ ಮನಗೊಂಡು ಮೂವತ್ತು ವರ್ಷದಿಂದ ಇದ್ರು ಈ ಶಾಸಕರಲ್ಲಿ ಕೆಲಸ ಮಾಡಿಲ್ಲ ಅಂತ ಮನಗೊಂಡು ಅವ್ರ ಉದ್ದೇಶ ಒಂದೇ ಇತ್ತು ಇಲ್ಲಿರುವಂತ ಅಲ್ಪಸಂಖ್ಯಾತರು ಇಲ್ಲಿರುವಂತ ದೀನ್ ದಲಿತರು ಇಲ್ಲಿರುವಂತ ಬಡವ ಬಡವರು ಮತ್ತೇನವರಿಗೆ ಹಳೆ ಹಬ್ಬಳಿ ಭಾಗ ಸುಧಾರಿಸೋದು ಬೇಡ ಅಂತ ಅವ್ರಿಗೆ ವಿಚಾರ ಐತಿ ಇಲ್ಲಿ ಅವರು ಯಾವತ್ತೂ ಇಲ್ಲಿ ಮಾಡಕ್ ಪ್ರಯತ್ನ ಮಾಡಿಲ್ಲ ಅದನ್ನೆಲ್ಲ ಮನಗೊಂಡು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಸಂತೋಷ್ ಲಾಡ್ ಸಾಹೇಬರು ನಮ್ಗೆ ದೇವರಗುಡ ರಸ್ತೆ ಒಂದು ಮಾದರಿ ರಸ್ತೆಯನ್ನಾಗಿ ಮಾಡಕ್ ನಮ್ ಅನುಕೂಲ ಮಾಡ್ಕೊತಾರ